Bhavya Gowda ಅವರ ಮನೆಯಲ್ಲಿ ಹನುಮಂತು ಊಟವನ್ನ ಮಾಡಿದ್ದಾರೆ. ನಿಜಕ್ಕೂ ಕೂಡ ಹನುಮಂತು ಮನೆಗೆ ಬರ್ತಾರೆ ಅಂದ್ರೆ ಯಾರ್ ತಾನೇ ಬೇಡ ಅಂತಾರೆ ಹೇಳಿ. ಹನುಮಂತನ ಮುಗ್ಧತೆ ನಿಜಕ್ಕೂ ಎಲ್ಲರನ್ನೂ ಕೂಡ ಸೋಲಿಸಿಯೇ ಬಿಡುತ್ತೆ. ಹನುಮಂತು ಇದೇ ರೀತಿ ಚೆನ್ನಾಗಿ ಮುಂದುವರಿಬೇಕು, ಚೆನ್ನಾಗಿ ಅದ್ಭುತವಾಗಿ ಹಾಡುಗಳನ್ನ ಆಡ್ಬೇಕು, ಸಿನಿಮಾದಲ್ಲಿ ಆಡ್ಬೇಕು ಎಂಬುದೇ ಪ್ರತಿಯೊಬ್ಬರ ಆಸೆ. ಭವ್ಯ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿ ವಿಶ್ ಮಾಡ್ತಾರೆ. ಹನುಮಂತಣ್ಣ ಅಂತ ಪ್ರೀತಿಯಿಂದ ಕರೀತಾರೆ, ಈ ಕಡೆಯಿಂದ ಭವ್ಯಕ್ಕ ಅಂತ ಕೂಡ ಕರೀತಾರೆ ಹನುಮಂತು. ಸೊ ಅಷ್ಟು ಕ್ಲೋಸ್ ಇರುವಂತವ್ರು. ಸೊ ಹೀಗಾಗಿ ಪ್ರತಿಯೊಬ್ರು ಕೂಡ ನೋಡಿದ್ದಾರೆ, ಮೆಚ್ಕೊಂಡಿದ್ದಾರೆ. ನಿಮ್ಗೂ ಕೂಡ ಇಷ್ಟನ ಹನುಮಂತ ಮತ್ತೆ ಭವ್ಯ? ಸೊ ಇಬ್ಬರ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿರುತ್ತೆ. ಬಿಗ್ ಬಾಸ್ ಟೈಮ್ ನಲ್ಲಿಂದಲೂ ಮನೆಯಿಂದಲೂ ಕೂಡ ಸ್ವಲ್ಪ ಜಗಳ ಮನೇಲಿ ಯಾವಾಗಲೂ ಕೂಡ ಇರುತ್ತೆ. ಆದ್ರೆ ಕಂಟೆಸ್ಟೆಂಟ್ಸ್ ಗೇಮ್ ಅಂತ ಬಂದ್ರೆ ಅದು ಜಗಳ ಎಲ್ಲವೂ ಕೂಡ ಇದ್ದೇ ಇರುತ್ತಲ್ಲ. ಸೊ ಹಾಗಾಗಿ ಅದನ್ನ ಬಿಟ್ರೆ ತುಂಬಾ ಚೆನ್ನಾಗಿ ಹೊಂದಾಣಿಕೆಯಿಂದ ಈಗಲೂ ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ಮೇಲೂ ಕೂಡ ಅದೇ ರೀತಿ ಇದೆ. ನಿಮ್ಗೂ ಕೂಡ ಇಷ್ಟನ ಹನುಮಂತು? ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ. ಸದ್ಯಕ್ಕೆ ಬೇರೆ ಬೇರೆ ಸ್ಟೇಜ್ ಶೋ ಪರ್ಫಾರ್ಮೆನ್ಸ್ ಗಳನ್ನೆಲ್ಲ ನೀಡ್ತಾ ಇದ್ದಾರೆ. ಸಾಕಷ್ಟು ಕಾರ್ಯಕ್ರಮಗಳಿಗೂ ಕೂಡ ಬ್ಯುಸಿ ಆಗಿದ್ದಾರೆ ಹನುಮಂತ. ಎಲ್ರಿಗೂ ಕೂಡ ಇಷ್ಟವಾದಂತ ವ್ಯಕ್ತಿತ್ವ ಉಳ್ಳಂತವ್ರು. ಹನುಮಂತನ ತುಂಬಾ ಜನ ಸಪೋರ್ಟ್ ಮಾಡಿ ಇಲ್ಲಿ ತನಕ ಬೆಳೆಸಿದ್ದಾರೆ. ಸೊ ಹಾಗಾಗಿ ಹನುಮಂತ ಯಾವಾಗ್ಲೂ ಕೂಡ ಎಲ್ಲರಿಗೂ ಕೂಡ ಚಿರಋಣಿ ಅಂತಾನೆ ಹೇಳ್ಬೋದು. ನೀವು ಕೂಡ ನೋಡ್ತಾ ಇದ್ದೀರಾ ಹನುಮಂತನ ಒಂದು ಆಟ ಪರ್ಫಾರ್ಮೆನ್ಸ್. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.